ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends, ನೀವೆಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆ ತುಳಸಿ ಹಬ್ಬ ಯಾವ ರೀತಿ ಆಚರಣೆ ಮಾಡಿದೆ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇನ್ನು ಭಾನುವಾರ ಎರಡನೇ ತಾರೀಕು ಅಂದರೆ ನವೆಂಬರ್ ಎರಡನೇ ತಾರೀಕು ತುಳಸಿ ಹಬ್ಬ ಬಂದಿರೋ ಅಂಥದ್ದು. ಸಂಜೆ ಐದೂವರೆಯಿಂದ ಸುಮಾರು ಏಳುವರೆವರೆಗೂ ಸಮಯ ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ಹಾಗಾಗಿ ನಾನು ಸಂಜೆ ಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಳಗ್ಗೆ ಎಲ್ಲ ದೇವ್ರ ಪೂಜೆ ಸಾಮಗ್ರಿಗಳನ್ನೆಲ್ಲ ನೀಟಾಗಿ ತೊಳೆದು ದೀಪನ ಹಚ್ಕೊಂಡಿದ್ದೀನಿ. ಮಾರನೇ ದಿನ ಸೋಮವಾರ ಇದೆ ಅಲ್ವಾ, ಸೊ ಹಂಗಾಗಿ ಕಾರ್ತಿಕ ಸೋಮವಾರ ಪೂಜೆನ ಮಾಡ್ಕೊಬೇಕಿತ್ತು. ಹಾಗಾಗಿ ಸಿಂಪಲಾಗಿ ದೀಪನ ಹಚ್ಚಿ ನಾನೇನು ಮಾಡಿದೆ, ಈಚೆ ತುಳಸಿ ಗಿಡದ ಹತ್ರ ಎಲ್ಲ ರೆಡಿ ಮಾಡ್ಕೊಬೇಕಲ್ವ, ಹಾಗಾಗಿ ಪೂಜೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅದನ್ನೆಲ್ಲ ಒಂದು ಕಡೆ ನೀಟಾಗಿ ಎತ್ತಿಟ್ಕೊಂಡು ಈಚೆಯಲ್ಲಿ ತುಳಸಿ ಗಿಡಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲಾಗೇ ಮಾಡ್ತಾ ಇರೋ ಅಂಥದ್ದು. ಸಾಮಾನ್ಯವಾಗಿ ತುಳಸಿ ಹಬ್ಬ ಅಂತ ಅಂದರೆ ಕೆಲವೊಬ್ಬರು ತುಳಸಿ ಗಿಡನ ಆ ಮನೆ ಒಳಗಡೆ ಇಟ್ಟು ಪೂಜೆ ಮಾಡ್ತಾರೆ. ನನಗೂ ಆ ಥರ ಮಾಡೋದಕ್ಕೆ ಇಷ್ಟ, ಬಟ್ ಆದರೆ ಮನೆಯಲ್ಲಿ ಮಗು ಇದ್ದಾನೆ ಅಲ್ವಾ, ಹಂಗಾಗಿ ಗಿಡದ ಎಲೆಗಳೆಲ್ಲ ಕಿತ್ತಾಕ್ಬಿಡ್ತಾನೆ ನಾನು, ಹಂಗಾಗಿ ಬೇಡ ಅಂತ ಹೇಳಿಬಿಟ್ಟು ನಾನು ಎಲ್ಲಿ ತುಳಸಿ ಗಿಡನ ಇಟ್ಟಿದ್ದೀನಿ ಅಲ್ಲೇ ಸಹ ಮಾಡ್ಕೊಬೋದು ಅಂದ್ಬಿಟ್ಟು ಅಲ್ಲೇ ಮಾಡ್ಕೊತಾ ಇದ್ದೀನಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಹಬ್ಬ ಅಂತ ಅಂದರೆ ಅದರದ್ದೇ ಆದಂಥ ವಿಶೇಷವಾದ ಮಹತ್ವ ಇದೆ ಅಂತಲೇ ಹೇಳ್ಬೋದು. ತುಳಸಿ ಹಬ್ಬ ಅಂತ ಅಂದರೆ ತುಳಸಿ ದೇವಿಯ ವಿವಾಹ ಆಗಿರುವಂಥ ದಿನನ ತುಳಸಿ ಹಬ್ಬ ಅಂತ ಹೇಳಿ ಆಚರಣೆನ ಮಾಡ್ತಾರೆ. ಭಗವಾನ್ ಶಾಲಿಗ್ರಾಮ ಅಂದರೆ ವಿಷ್ಣುವಿನ ಅವತಾರ, ತುಳಸಿ ದೇವಿ ಅಂದರೆ ವೃಂದಾದೇವಿಯ ಮದುವೆ ಆಗಿರುವಂಥ ದಿನನ ತುಳಸಿ ಹಬ್ಬ ಅಂತ ಹೇಳಿ ಆಚರಣೆ ಮಾಡುವಂಥದ್ದು. ತುಳಸಿ ದೇವಿಯನ್ನ ಲಕ್ಷ್ಮೀ ದೇವಿಯ ಅವತಾರ ಅಂತ ಪರಿಗಣಿಸಿ ಲಕ್ಷ್ಮಿಯ ಸಂಪತ್ತು, ಸಮೃದ್ಧಿ, ಸಂತೋಷ ಜೊತೆಗೆ ಶಾಂತಿಯ ದೇವತೆ ಅಂತ ಹೇಳಿ ಕರೀತಾರೆ. ತುಳಸಿ ಹಬ್ಬನ ಮಾಡೋದು ತುಂಬಾನೇ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾರೆಲ್ಲ ತುಳಸಿ ಗಿಡನ ಇಟ್ಟಿದ್ದಾರೆ ಪ್ರತಿಯೊಬ್ಬರು ಈ ಹಬ್ಬನ ಮಾಡ್ತಾರೆ. ಒಂದು ವೇಳೆ ತುಳಸಿ ಗಿಡ ಇಲ್ದಲೇ ಇರೋರು ಅವತ್ತಿನ ದಿನ ತುಳಸಿ ಗಿಡನ ತಂದು ಈ ಹಬ್ಬನ ಮಾಡ್ತಾರೆ. ಸುಮಂಗಳಿ ಭಾಗ್ಯ ಗಟ್ಟಿಯಾಗಿರ್ಲಿ ಅಂತ ಪ್ರಾರ್ಥಿಸ್ತಾ ಈ ತುಳಸಿ ಹಬ್ಬನ ಮಾಡೋದು ತುಂಬಾನೇ ಒಳ್ಳೇದು ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ನಮ್ಮನೆಯಲ್ಲೂ ತುಳಸಿ ಗಿಡ ಇದೆ, ಹಾಗಾಗಿ ಸಿಂಪಲ್ ಆಗೇನೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಏನು ತುಳಸಿ ಗಿಡ ಇದೆ ಅಲ್ವಾ, ಅದನ್ನು ನೀಟಾಗಿ ಒಂದು ನೀರಿನಲ್ಲಿ ನೀಟಾಗಿ ಪಾಟ್ನೆಲ್ಲ ಒರೆಸ್ಕೊಂಡು ಅದಕ್ಕೆಲ್ಲ ಸ್ವಲ್ಪ ಅರಿಶಿನ ಹಚ್ಚಿ ಕುಂಕುಮನ ಇಟ್ಕೊಂಡಿದ್ದೀನಿ. ಜೊತೆಗೆ ತುಳಸಿ ಗಿಡಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕಿ ಅದಕ್ಕೆ ನಾನೇನು ಮಾಡಿದ್ದೀನಿ, ಇಲ್ಲಿ ನಳ್ಳಿ ಗಿಡ ಅಂತ ಬರುತ್ತೆ ಅಲ್ವಾ, ಅದನ್ನು ಇಡಬೇಕಾಗುತ್ತೆ. ತುಳಸಿ ಗಿಡಕ್ಕೆ ಜೊತೆಗೆ ನಳ್ಳಿ ಗಿಡಕ್ಕೂ ಸಹ ಅರಿಶಿನ ಕುಂಕುಮನ ಇಟ್ಟು ಹೂವನ್ನು ಮುಡಿಸಿ ಜೊತೆಗೆ ಗೆಜ್ಜೆ ವಸ್ತ್ರನ ಇಟ್ಟು ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ರಂಗೋಲಿನ ಬಿಟ್ಕೊತಾ ಇದ್ದೀನಿ. ಇನ್ನು ಸಂಜೆ ಪೂಜೆ ಮಾಡೋದಕ್ಕೆ ಆಗಲ್ಲ ಅಂತ ಅಂದವ್ರಿಗೆ ಮಾರನೇ ದಿನ ಅಂದರೆ ಸೋಮವಾರ ಬೆಳಗಿನ ಜಾವ ಒಂದು ಐದೂವರೆ ಅಷ್ಟರೊಳಗಡೆ ಪೂಜೆನ ಮಾಡ್ಕೊಬೋದು. ಆ ಸಮಯನೂ ಸಹ ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ಸೊ ನಮಗೆ ಹೇಗಿದ್ರು ಟೈಮ್ ಇತ್ತಲ್ವ, ಹಂಗಾಗಿ ನಾನು ಭಾನುವಾರನೇ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊತಾ ಇದ್ದೆ. ಇನ್ನು ತುಳಸಿ ಗಿಡದ ಮುಂದೆ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಾದಮೇಲೆ ಮನೆ ಒಳಗಡೆ ಬಂದು ನೈವೇದ್ಯಕ್ಕೆ ಅಂತ ಹೇಳಿ ಕಾಳುಸ್ಲಿನ ಮಾಡ್ಕೊಂಡಿದ್ದೀನಿ. ಅಂದರೆ ಕೃಷ್ಣನಿಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ತುಳಸಿ ಹಬ್ಬದಲ್ಲಿ ಅವಲಕ್ಕಿನ ಮಾಡಿ ಇಡೋದು ತುಂಬ ಒಳ್ಳೆಯದು ಅಂತಾರೆ. ಬಟ್ ಮಾಡೋಣ ಅಂತ ಅಂದ್ಕೊಂಡೆ, ಯಾಕೋ ಟೈಮೇ ಆಗಲಿಲ್ಲ. ಅಂದರೆ ನಾನು ಅಂದ್ಕೊಂಡಿರೋ ಟೈಮ್ ಪೂಜೆ ಮಾಡಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಆಗಿತ್ತು. ಸೊ ಹಂಗಾಗಿ ಬಿಡು ಸಾಕು ಒಂದೇ ನೈವೇದ್ಯ ಅಂತ ಹೇಳಿಬಿಟ್ಟು ಅದನ್ನೇ ಮಾತ್ರ ಮಾಡಿಕೊಂಡೆ. ಮಾಡಿರೋವಂಥ ನೈವೇದ್ಯನ ತುಳಸಿ ಗಿಡದ ಮುಂದೆ ಇಟ್ಟು ಪಕ್ಕದಲ್ಲಿ ದೀಪನ ಹಚ್ಕೊಂಡಿದ್ದೀನಿ. ಅದಾದಮೇಲೆ ಎಲೆ ಮತ್ತಿನ ಬಾಳೆಹಣ್ಣನ್ನು ಇಟ್ಕೊಬೇಕಾಗತ್ತೆ. ನೆಕ್ಸ್ಟು ಮೇಯ್ನ್ ನಾವಿಲ್ಲಿ ಮಾಡಬೇಕಾಗಿರೋದು ತುಳಸಿ ಗಿಡಕ್ಕೆ ಅರ್ಶಿನದ ಕೊಂಬನ್ನು ಕಟ್ಕೊಬೇಕು. ಬರೀ ತುಳಸಿ ಗಿಡಕ್ಕೆ ಮಾತ್ರ ಅಲ್ಲ, ನಾವು ನೆಟ್ಟಿರೋವಂಥ ನೆಲ್ಲಿಕಾಯಿ ಗಿಡ ಎರಡನ್ನೂ ಸೇರಿಸಿ ಅರ್ಶಿನದ ಕೊಂಬನ್ನು ಕಟ್ಕೊಬೇಕಾಗತ್ತೆ. ಅದು ಕಟ್ಟಿದ ಮೇಲೆ ನಾವಿಲ್ಲಿ ಅರ್ಶಿನ ಕುಂಕುಮನ ಇಡಬೇಕು. ಅರ್ಶಿನದ ಕೊಂಬಿಗೆ ಜೊತೆಗೆ ತುಳಸಿ ಗಿಡ, ನೆಲ್ಲಿ ಗಿಡ ಎರಡಕ್ಕೂ ಸಹ ಅರ್ಶಿನ ಕುಂಕುಮನ ಇಟ್ಟು ಹೂವನ್ನು ಮುಡಿಸಿ ಅಕ್ಷತೆನ ಹಾಕಬೇಕಾಗುತ್ತೆ. ಅದಾದಮೇಲೆ ಪೂಜೆನ ಶುರು ಮಾಡ್ಕೊಬೇಕಾಗತ್ತೆ.
ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ನೆಲ್ಲಿಕಾಯಿಂದ ತುಪ್ಪದ ದೀಪನ ಬೆಳಗ್ತಾ ಇದ್ದೀನಿ. ನೆಲ್ಲಿಕಾಯಿಂದ ತುಪ್ಪದ ದೀಪನ ಬೆಳಗೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಎರಡು, ಐದು, ಒಂಬತ್ತು ಈ ರೀತಿ ಬೆಸ ಸಂಖ್ಯೆಯಲ್ಲಿ ದೀಪನ ಹಚ್ಚಿ ಬೆಳಗಬೇಕಾಗತ್ತೆ. ಪೂಜೆ ಎಲ್ಲ ಮುಗಿದ ಮೇಲೆ ನಮ್ಮ ಸಂಕಲ್ಪ ಏನಿದೆ ಅದನ್ನು ಮನಸ್ಸಿನಲ್ಲೇ ಹೇಳ್ಕೊತ ಅಕ್ಷತೆನ ಹಾಕಿ ತುಳಸಿ ಗಿಡನ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಪೂಜೆ ಅಲ್ಲಿಗೆ ಮುಕ್ತಾಯ ಆಗುತ್ತೆ ಅಂತಲೇ ಹೇಳ್ಬೋದು. ನಂದು ಪೂಜೆ ಎಲ್ಲ ಆದಮೇಲೆ ಆ ಖುಷಿನೂ ಸಹ ನಾನೇನು ನೆಲ್ಲಿಕಾಯ್ದು ದೀಪ ಹಚ್ಚಿದೆ ಅದನ್ನು ಅವಳು ಸಹ ಬೆಳಗಿದ್ಲು. ಫೈನಲಾಗಿ ಪೂಜೆ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ ನಮ್ಮ ಒಂದು ಶಕ್ತಿ ಅನುಸಾರ ಒಂದು ಇಬ್ರಿಗೋ ಐದು ಜನಕ್ಕೋ ಒಂಬತ್ತು ಜನ ಜನ ಮುತ್ತೈದೆಯರಿಗೆ ಕುಂಕುಮನ ಕೊಡಬೇಕಾಗತ್ತೆ. ಸೊ ಹಂಗಾಗಿ ನಾನು ಒಂದು ಐದು ಜನನ ಕರೆದು ಕುಂಕುಮನ ಕೊಟ್ಟೆ. ಇದಾಗಿತ್ತು ನಮ್ಮ ಮನೆ ತುಳಸಿ ಹಬ್ಬ. ನಿಮಗೆಲ್ಲ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಸಬ್ಸ್ಕ್ರೈಬ್ ಮಾಡ್ದಲೆ ಯಾರೆಲ್ಲ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತ ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.